Hi friends, welcome back to Maitri's Cooking and Creations. ಎಲ್ಲರಿಗೂ ಒಳ್ಳೆ ಗಾರ್ಡನ್ ಮಾಡಬೇಕು, ಗಿಡಗಳನ್ನು ಬೆಳೆಸಬೇಕು ಅಂತ ತುಂಬ ಆಸೆ ಇರುತ್ತೆ. ಹಾಗಂತ ನಾವು ಯಾವ್ಯಾವುದೋ ಗಿಡಗಳನ್ನು ತೊಗೊಂಡು ಬಂದು ನೆಟ್ಟಿದ್ರೆ ಆ ಗಿಡಗಳೆಲ್ಲ ಚೆನ್ನಾಗಿ ಬೆಳೆಯಲ್ಲ, ಬೇಗನೆ ಸತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಳ್ಳೆ ಕ್ವಾಲಿಟಿಯ ಗಿಡಗಳನ್ನು ಆರಿಸ್ಕೊಂಡು ತೊಗೊಂಡು ಬಂದು ಗಾರ್ಡನ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನಾನಿವತ್ತು ನಿಮ್ಮನ್ನು ಒಂದು ಒಳ್ಳೆ ನರ್ಸರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ನರ್ಸರಿನಲ್ಲಿ ಸಿಗುವಂಥ ಗಿಡಗಳು ಒಳ್ಳೆ ಕ್ವಾಲಿಟಿಯಾಗಿರುತ್ತೆ ಮತ್ತು ಹೋಲ್ಸೇಲ್ ರೇಟ್ನಲ್ಲೂ ಕೂಡ ಸಿಗುತ್ತೆ. ಇದರಿಂದ ನಿಮಗೆ ತುಂಬ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿಯ ಗಿಡಗಳು ಸಿಕ್ಕದಾಗೆ ಆಗುತ್ತೆ. ನಾನು ಈ ನರ್ಸರಿಯಿಂದ ತೊಗೊಬಂದಂಥ ಗಿಡಗಳು ತುಂಬ ಚೆನ್ನಾಗಿ ಬೆಳೆದಿದೆ ಮತ್ತು ಚೆನ್ನಾಗಿ ಹೂವು ಬಿಡ್ತಾ ಇದೆ. ಅದಕ್ಕೋಸ್ಕರ ನಿಮಗೆ ಈ ನರ್ಸರಿಯನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ನರ್ಸರಿಯ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನು ಶೇರ್ ಮಾಡ್ತೀನಿ. ನೀವು ಬೇಕಿದ್ದರೆ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋಗಿ ಗಿಡಗಳನ್ನು ತೊಗೊಂಡು ಬರ್ಬೋದು. ಬೆಂಗಳೂರಿನಲ್ಲಿರೋರಿಗೆ, ಬೆಂಗಳೂರಿನ ಹತ್ತಿರ ಇರೋರಿಗೆಲ್ಲ ಈ ನರ್ಸರಿಯಿಂದ ಗಿಡಗಳನ್ನು ತೊಗೊಂಡು ಬಂದು ಬೆಳೆಸೋದು ತುಂಬಾ ಸುಲಭ ಆಗುತ್ತೆ. ಈ ನರ್ಸರಿನಲ್ಲಿ ಯಾವ್ಯಾವ ಗಿಡಗಳಿದೆ, ಏನೇನು ಗಿಡಗಳನ್ನು ಬೆಳೆಸಿದ್ದಾರೆ ಅಂತ ನಾವು ಇವತ್ತು ನೋಡೋಣ ವಿಡಿಯೋದಲ್ಲಿ. ಹಾಗೆಯೇ ನರ್ಸರಿಯ ಓನರನ್ನು ಕೂಡ ಮಾತಾಡಿಸೋಣ, ಅವರು ಈ ನರ್ಸರಿಯ ಬಗ್ಗೆ ಏನು ಹೇಳ್ತಾರೆ ಅಂತ ನಾವು ನೋಡೋಣ. ಬನ್ನಿ ಫ್ರೆಂಡ್ಸ್.
ಇವರ ಸೊಸೆ. ಈಗಿನ ಎಲ್ಲ ಫಾರ್ಮಿನ ಜವಾಬ್ದಾರಿ ಅಖಿಲ ಅವರದ್ದು. ಇವರ ಓನರ್ ದೇವರಾಜ್ ಅವರು.
ನಮಸ್ಕಾರ.
ಎಲ್ಲ ನೋಡ್ಕೊಂಬಿಡಿ ಅವ್ರು ಚಂದ ಮಾಡಿ.
ಅವ್ರ ಮೊಮ್ಮಗಳದ್ದು ಪರಿಚಯ ಮಾಡ್ಕೊಡ್ತೀನಿ, ಮೊಮ್ಮಗಳು.
ಇದು Santosh Farm And Nursery ಅಂತ ಮೈಸೂರು ರೋಡು ದೊಡ್ಡಾಲದ ಮರ ನಿಯರ್ ಬೈ ಬರುತ್ತೆ. ನಮ್ಮಲ್ಲಿ ಸೇವಂತಿಗೆ, ದಾಸವಾಳ, ಪಾಮ್ ವೆರೈಟೀಸು, ಇಂಡೋರ್ ವೆರೈಟೀಸು ಎಲ್ಲ ಸಿಗುತ್ತೆ.
ಎಷ್ಟು ಮಂದಿ ಕೆಲಸಗಾರಿದ್ದಾರೆ?
15 ಅಪ್ ಟು 30 ಮೆಂಬರ್ಸ್ ಇದ್ದಾರೆ.
ಹ್ಞೂ
ನಮ್ಮದು ಎರಡು ಜಾಗದಲ್ಲಿ ಇದೆ ನರ್ಸರಿ. ಒಂದು ಪ್ರೊಡಕ್ಷನ್ ಏರಿಯಾ ಇದೆ, ಇನ್ನೊಂದು ಸೇಲ್ಸ್. ಇದೆಲ್ಲ ಸೇಲ್ಸ್ ಏರಿಯಾ. ಈ ಥರ ಹೆಚ್ಚಾಗಿ ಸೇವಂತಿಗೆ ಬೆಳಿತೀವಿ ನಾವು. ಕಲರ್ಫುಲ್ ಅಪ್ ಟು 13 ಕಲರ್ಸ್ ಇದೆ ಸೇವಂತಿಗೆ.
ಹ್ಞೂ
ಎಲ್ಲೋ, ವೈಟು ಎಲ್ಲ ಸ್ಲೈಟ್ ಡಿಫ್ರೆನ್ಸ್ ಇರುತ್ತೆ. ಹೈಬಿಸ್ಕಸ್ಸು ಜಾಸ್ತಿ ಬೆಳಿತೀವಿ,
ಹ್ಞೂ ಚೆನ್ನಾಗಿದೆ ಕಲರ್ಸ್.
ದಾಸವಾಳ. ಆಮೇಲೆ ಇಂಡೋರ್ ವೆರೈಟೀಸ್ ಎಲ್ಲ ಬೆಳಿತೀವಿ. ಈ ಥರ ಬರ್ಕಿನ್ ಇಂಡೋರ್ ವೆರೈಟಿ, ಪಾಮ್, ಈಗ ಪಾಮ್ಸ್ ಇರುತ್ತೆ ನಮ್ಮದು.
ಹ್ಞೂ
ಇದು ಇಂಡೋರು ಔಟ್ಡೋರು ಎರಡು ಕಡೆ ಆಗುತ್ತೆ.
ಇವೆಲ್ಲ ಸೀಡ್ಸ್ ಹಾಕಿ ಮಾಡೋದಾ ಪಾಮ್?
ಇಲ್ಲ, ಸೀಡ್ಸೇ.
ಹಾಂ, ಸೀಡ್ಸಾ?
ಈ ರಿಸಾರ್ಟಲ್ಲೆಲ್ಲ ಬೆಳೀತಾರೆ ನೋಡಿ, ಆ ಥರ ಎಲ್ಲ ಇರುತ್ತೆ.
ಹಾಂ ಹಾಂ
ಅಲ್ಲ ಹೋಗೋಣ ಬನ್ನಿ, ಪಾಯಿಂಟ್ ಸಿಟಿ. ಇದು ಕಲಾಂಚು ಅಂತ, ಇದು ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ನಿಮಗೆ.
ಹ್ಞೂ ಇದು ಹೌದು, ತುಂಬ ಕಲರ್ಸ್ ಇದೆ ಅಲ್ವಾ?
ಇದು ಮೈನ್ ಪಾಯಿಂಟ್ ಸೆಟ್ ಎಲ್ಲ ನೋಡಿರ್ತೀರಾ,
ಹೌದು,
ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡನು.
ಎಷ್ಟು ಕಲರ್ಫುಲ್ ಆಗಿರುತ್ತೆ ಅಲ್ವಾ?
ಇಂಡೋರ್ ಔಟ್ಡೋರ್ ಈ ಸೆಮಿ ಶೇಡಲ್ಲಿ ಮನೆ ಮುಂದೆ ಕಾಂಪೌಂಡ್ ಹತ್ರ ಎಲ್ಲ ಇಟ್ಕೋಬೋದು.
ತುಂಬ ಚೆನ್ನಾಗಿ. ಹಾಂ
ಒಂದು 10,000 ಗಿಡ ರೆಡಿ ಮಾಡಿದ್ವಿ, ಎಲ್ಲ ಖಾಲಿಯಾಗಿ ಒಂದು ಸ್ವಲ್ಪ ಉಳಿದಿದೆ.
ಹ್ಞೂ ಇದನ್ನು ಸೇಮ್ ಅದೇ ಅಲ್ವಾ ಈ ಕಡೆ ಇರೋದು?
ಇದರಲ್ಲಿ ವೈಟ್ ಇದೆ ನಮ್ಮ ಹತ್ರ, 3 ಕಲರ್ ಬಂದಿದೆ ಈ ಸರಿ.
ವೈಟ್. ಹಾಂ ಹಾಂ, ಆರೆಂಜು ರೆಡ್ ವೈಟ್ ಇದೆ ಅಲ್ಲ?
ವೈಟ್ ಹೌದು. ನಮ್ಮಲ್ಲಿ ಮನಿ ಪ್ಲಾಂಟ್ಗಳು ಬರುತ್ತೆ, 4 ವೆರೈಟೀಸ್ ಮನಿ ಪ್ಲಾಂಟ್ ಇದೆ.
ಹ್ಞೂ
ಅದು ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಇದು ಫಿಡಲಿ ಫಿಗ್ ಅಂತ. ಇದು ಚೆನ್ನಾಗಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದೆಲ್ಲ ಟಿಪಿಕಲ್ ಇಂಡೋರ್ ಪ್ಲ್ಯಾಂಟ್ಸು ಚೆನ್ನಾಗಿ ಬರುತ್ತೆ. ಇದು ಪೆಪ್ರೋಮಿಯಾ ಇಂಡೋರ್ ಪ್ಲ್ಯಾಂಟ್, ಅಗ್ಲೋನೆಮಾ ಇದೆ, ಇದು ಇಂಡೋರ್ ಪ್ಲ್ಯಾಂಟ್ಸು. ಇದು ಚೆನ್ನಾಗಿ ಬರುತ್ತೆ ಗಿಡ.
ಇಂಡೋರ್ ಪ್ಲಾಂಟ್ಸು ತುಂಬ ವೆರೈಟಿ ಇದೆ ಅಲ್ವಾ ನಿಮ್ಮ ಹತ್ರ?
ಹಾಂ ಮ್ಯಾಮ್, ಇದೆ. ಒಟ್ಟು 5 ಎಕರೆ ಜಮೀನಲ್ಲಿ ಮಾಡ್ತಿದ್ದೀವಿ ನರ್ಸರಿ.
ಜಾಸ್ತಿ ಕಬ್ಬುನು ಬೆಳೆದಿದ್ದೀರಲ್ವಾ?
ಕಬ್ಬು ಬೆಳೆದಿದ್ದೀವಿ. 5 ಕಲರ್ಸ್ ಬರುತ್ತೆ ಡೇರೆ ಹೂವು. Colour red, white, yellow, pink ಎಲ್ಲ ಕಲರು ಇದೆ. ಇದು ಹೋಲ್ಸೇಲ್ ಬಿಸ್ನೆಸ್ ಆಗಿರೋದ್ರಿಂದ ನಾವು ಜಾಸ್ತಿ ಪ್ರೊಡಕ್ಷನ್.
ಹ್ಞೂ ಹ್ಞೂ ಎಷ್ಟಿರುತ್ತೆ ಕಾಸ್ಟ್? ಎಷ್ಟಿರುತ್ತೆ ಒಂದೊಂದು ಪ್ಲ್ಯಾಂಟ್ದು ಡೇರೆ?
ಡೇರೆ 35 ರುಪೀಸ್ ಇದೆ, 30 ರುಪೀಸ್ ಇದೆ.
ಓ, ಸೈಜ್ ಮೇಲೆ ರೇಟ್ ವೇರಿಯೇಷನ್ ಆಗುತ್ತಾ?
ಸೇವಂತಿಗೆಲೂ ವೆರೈಟೀಸ್ ಮೇಲೆ. ಈ ವೆರೈಟಿ ಸ್ವಲ್ಪ ಡಿಫಿಕಲ್ಟ್ ಆಗಿದೆ ಮಾಡೋದಕ್ಕೆ.
ಹೌದಾ ಸರ್.
ಹೈಬಿಸ್ಕಸ್ಸು 24, 20 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ
20, 25, 35, 50 ಆ ಥರ ಪಾಟ್ ವೇರಿಯೇಷನ್ ಇರುತ್ತೆ ಅದ್ರ ಮೇಲೆ.
ಹಾಂ ಹಾಂ
ಅಲ್ಲಿ ಬೇರೆ ಮಿನಿ ಬರುತ್ತೆ ವೆರೈಟೀಸು. ಅದು ಟಾಲ್ ವೆರೈಟಿ ಇವಾಗ ತೋರಿಸಿದ್ದು, ಇದು ಡ್ವಾರ್ಫ್ ವೆರೈಟಿ.
ಹ್ಞೂ ಹಾಂ, ಇವೆಲ್ಲ ಮತ್ತೆ ಸಸಿ ಹುಟ್ಟತ್ತೆ ಅಲ್ವಾಪ? ಅಂದರೆ
2 ರೌಂಡ್ ಬರುತ್ತೆ ಫ್ಲವರ್ಸು.
ಹಾಂ,
2 ರೌಂಡ್ಸ್ ಬಂದು. ಇದು ಶಫ್ಲೋರಾ.
ಹ್ಞೂ,
ಇದು ಔಟ್ಡೋರು ಇಂಡೋರ್ ಎರಡು ಕಡೆ ನಡೆಯುತ್ತೆ ಚೆನ್ನಾಗಿ. ಬಿಟ್ಟರೆ ಇದೆಲ್ಲ ಬೋಗನ್ವಿಲ್ಲ ಒಂದು 5 to 6 colours ಇದೆ.
ಹಾಂ, ತುಂಬ ಇದೆ, ಅಲ್ಲೂ ಇದೆ, ನೋಡಿದೆ, ತುಂಬ ಇದೆ ಅಲ್ವಾ ಬೋಗನ್ವಿಲ್ಲ?
ಅದೇ ನಾವು ಈಗೆಲ್ಲ ಕೆಮಿಕಲ್ ಹಾಕಿ ತಿಂದ್ಬಿಡ್ತೀವಿ.
ಚೆನ್ನಾಗಿದೆ ದಾಸವಾಳ ಎಲ್ಲ ಕಲರ್ಸ್.
ಚೆನ್ನಾಗಿ. ಇದು ಜೇಡ್ ಅಂತ. ಇದೆಲ್ಲ ಚೈನೀಸ್ ವಾಸ್ತು ಪ್ಲಾಂಟ್ ಇದು.
ಹಾಂ ಹಾಂ, ಹ್ಯಾಂಗಿಂಗ್ ಪಾಟಲ್ಲಿ ಹಾಕೋದಾ ಇದು?
ಸೊ ಇಷ್ಟು ಸೇಲ್ ಆಗುತ್ತೆ ಇದೆಲ್ಲ. ಹ್ಯಾಂಗಿಂಗ್ ಇದೆ, ಡೈರೆಕ್ಟ್ ಪಾಟಲ್ಲೂ ಹಾಕ್ಬೋದು, ಹ್ಯಾಂಗಿಂಗ್ ಅಲ್ಲಿ ಹಾಕ್ಬೋದು.
ಹ್ಞೂ ಹ್ಞೂ.
ನೋಡಿ ಸೇವಂತಿಗೆ ಎಷ್ಟು ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಇದೆಲ್ಲ ಸೇಲಿಗೆ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹೋಗಿದ್ವಿ ನರ್ಸರಿಗೆ. ತುಂಬ ಚೆನ್ನಾಗಿರುವಂಥ ಗಿಡಗಳೆಲ್ಲ ತೊಗೊಂಡು ಬಂದ್ವಿ. ನೀವು ಕೂಡ ಇಷ್ಟ ಆದರೆ ಖಂಡಿತ ಹೋಗಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.